ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೊಳ್ಳಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತಿನ ವಸ್ತು ವಿಚಾರ, ತುಂಬ ಜನ ನಮಗೆ ಫೋನ್ ಮಾಡೋದು ದುಡ್ಡು ಕಷ್ಟ, ಹಣದ ತೊಂದರೆ, ಏನು ಮಾಡೋದು ಗುರುಗಳೇ, ಸಾಲ ಮಾಡ್ಕೊಂಬಿಟ್ಟಿವಿ, ಹಾಂ ಸಾಲ ತೀರಿಸ್ಬೇಕಾಗಿದೆ, ನಮಗೆ ದುಡ್ಡು ಬೇಕು, ಏನಾದರೂ ಸಾಧನೆ ಕಲಿಸಿ. ಹಲವಾರು ಜನ ಪ್ರಶ್ನೆ ಮಾಡುವಂಥದ್ದು ಇದನ್ನೇ. ನಾನು ತೊಂದರೆಯಲ್ಲಿ ಸಿಗಾಕೊಂಬಿಟ್ಟಿದ್ದೀನಿ, ನಾನು ಸಾಲ ಮಾಡಿಬಿಟ್ಟಿದ್ದೀನಿ, ನಾನು ಮಕ್ಕಳ ಎಜುಕೇಶನ್ ಕೊಡಿಸ್ಬೇಕಾಗಿದೆ, ಹಾಂ ನನಗೆ ಜಾಬ್ ಇಲ್ಲ, ಹೀಗೆ ಹಲವಾರು ಜನ ನನಗೆ ಇದನ್ನೇ ಪ್ರಶ್ನೆ ಮಾಡೋದು. ಫೋನ್ ಮಾಡಿದರೆ ಸಾಕು, ಇದನ್ನೇ ಪ್ರಶ್ನೆ ಮಾಡೋದು. ಏನಾದರೂ ವಿದ್ಯೆ ಕೊಟ್ಬಿಡ್ತಾರ ಏನೋ, ಹಾಂ ಯಾವುದಾದ್ರೂ ವಿದ್ಯೆ ಕೊಟ್ಬಿಡ್ತಾರ ಏನೋ ದುಡ್ಡು ಬರುವಂಥದ್ದು ಅಂತಂದು ಎಲ್ಲರೂ ಫೋನ್ ಮಾಡ್ತಾರೆ. ಸ್ನೇಹಿತರೆ, ಈ ಹಣದ ವಿಚಾರದಲ್ಲಿ ಒಂದು ಸೂಕ್ಷ್ಮವಾಗಿ ಹೇಳ್ತೀನಿ, ಆಲೋಚ ನೀವು ಅರ್ಥ ಮಾಡಿಕೊಳ್ಳಿ. ಈಗ ನಿಮ್ಮಲ್ಲಿ ಒಂದು ಬ್ಯಾಂಕ್ ಅಕೌಂಟ್ ಇಟ್ಕೊಂಡಿದ್ದೀರಾ, ಎಸ್ ಬಿ ಐ ಇರಲಿ, ಕರ್ನಾಟಕ ಬ್ಯಾಂಕ್ ಇರಲಿ, ಕೆನರಾ ಬ್ಯಾಂಕ್ ಇರಲಿ, ಯಾವುದಾದ್ರೂ ಒಂದು ಬ್ಯಾಂಕ್ ಅಕೌಂಟ್ ನೀವು ಇಟ್ಕೊಂಡಿದ್ದೀರಾ. ಆ ಬ್ಯಾಕ ಬ್ಯಾಂಕ್ ಅಕೌಂಟಲ್ಲಿ ನೀವು ದುಡ್ಡನ್ನು ಇಟ್ಕೊಂಡಿದ್ರೆ, ಶೇಖರಣೆ ಮಾಡಿದ್ರೆ, ಸ್ಟಾಕ್ ಇಟ್ಟಿದ್ರೆ ನೀವು ಯಾವಾಗ ಬೇಕಾವಾಗ ತಗೋಬಹುದು ಅಲ್ವಾ? ನಿಮ್ಗೆ ಯಾವಾಗ ದುಡ್ಡಿನ ಅವಶ್ಯಕತೆ ಇರುತ್ತೋ ಅವಾಗ ಡ್ರಾ ಮಾಡ್ಕೋಬಹುದು. ಈಗ ದುಡ್ಡು ಇತ್ತಂದ್ರೆ ಫೋನ್ ಪೇದಲ್ಲಿ ಫೋ ಎಲ್ಲ ಸಾಮಾನು ಖರೀದಿ ಮಾಡೋದು ಎಲ್ಲ ಮಾಡ್ಬೋದು. ಹಾಗೆ ನಿಮ್ಮ ಅಕೌಂಟಲ್ಲೇ ದುಡ್ಡಿಲ್ಲ, ನಿಮ್ಮ ಅಕೌಂಟಲ್ಲೇ ಜೀರೋ ಆಗಿದೆ, ಮತ್ತೆ ಹೇಗೆ ಡ್ರಾ ಮಾಡ್ಕೊಳಕ್ ಬರುತ್ತೆ? ಡ್ರಾ ಮಾಡಕ್ ಬರೋದಿಲ್ಲಲ್ಲ, ದುಡ್ಡು ಎಲ್ಲಿಂದ ಬರುತ್ತೆ? ಖಾಲಿ. ಹಾಗೆ ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ಒಂದು ಕಾಲದಲ್ಲಿ ಹಣ ಬಂದು ಹೋಗಿರುತ್ತೆ, ಆಮೇಲೆ ಸ್ಟ್ರಕ್ ಆಗಿಬಿಡುತ್ತೆ. ಬಂದು ಹೋಗಿರುತ್ತೆ, ಸ್ಟ್ರಕ್ ಆಗಿಬಿಡುತ್ತೆ. ಕೆಲವರಿಗೆ ಬರೋದೇ ಇಲ್ಲ ದುಡ್ಡು.
ಕೆಲವರಿಗೆ ದುಡ್ಡೇ ಬರೋದಿಲ್ಲ, ಈ ಪರಿಸ್ಥಿತಿನೇ ಇರುತ್ತೆ. ಯಾಕೆ ಹೀಗೆ ದುಡ್ಡಿಗೋಸ್ಕರ ಎಷ್ಟೋ ಕಷ್ಟ ಬೀಳ್ತಿರ್ತಾರೆ, ಎಷ್ಟು ಜಟಾಪಟಿ ಪಡಿತಿರ್ತಾರೆ, ಆ ಏನೆಲ್ಲ ಸರ್ಕಸ್ ಮಾಡ್ತಾ ಇರ್ತಾರೆ ದುಡ್ಡಿಗೋಸ್ಕರ, ಆದ್ರೂ ದುಡ್ಡು ಬರೋದಿಲ್ಲ. ಅವನು ಬಗಲಾಗಿರೋನು ದುಡಿತಿರ್ತಾನೆ, ಆ ಎದುರುಗಡೆ ಇರೋನು ದುಡಿತಿರ್ತಾನೆ, ಆ ತನ್ನ ಜೊತೆಗಾರರೆಲ್ಲ ದುಡಿತಿರ್ತಾರೆ, ಅವನಿಗೆ ಮಾತ್ರ ಒಂದ್ ರೂಪಾನೂ ಬರೋದಿಲ್ಲ. ಈಗ ಯಾಕೆ ಆಗುತ್ತೆ ಅಂತ ಕೇಳಿದ್ರೆ ನೋಡಿ, ಇದಕ್ಕೆ ನೇರವಾದ ಕಾರಣ ಹೇಳ್ತೀನಿ. ನಿಮ್ದು ಪ್ರಾರಬ್ಧ ಕರ್ಮ, ನೀವು ಪೂರ್ವ ಜನ್ಮದಲ್ಲಿ ಮಾಡಿದ ಪುಣ್ಯದ ಫಲ. ನೀವೇನಾದ್ರೂ ಹೋದ ಜನ್ಮದಲ್ಲಿ ಪುಣ್ಯ ಮಾಡಿದ್ರೆ ಅದರ ಫಲ ಈ ಜನ್ಮದಲ್ಲಿ ಬರುತ್ತೆ. ನೀವು ಹೋದ ಜನ್ಮದಲ್ಲಿ ಪುಣ್ಯನೇ ಮಾಡಿಲ್ಲ ಅಂದ್ರೆ ದುಡ್ಡು ಬಾ ಅಂದ್ರೆ ಎಲ್ಲಿಂದ ಬರುತ್ತೆ? ಇದನ್ನ ನೀವೆಲ್ಲ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನೀವು ಪೂರ್ವ ಜನ್ಮದಲ್ಲಿ ಎಲ್ಲಿವರೆಗೆ ಪುಣ್ಯ, ಪೂರ್ವ ಜನ್ಮದ ಪುಣ್ಯ ಎಲ್ಲಿವರೆಗೆ ಇರುತ್ತೋ ಅಲ್ಲಿಯವರೆಗೆ ಈ ಜನ್ಮದಲ್ಲಿ ನೀವು ರಾಜರ ತರ ಬದುಕ್ತೀರಾ ದುಡ್ಡಿನಲ್ಲಿ. ಈ ಜನ್ಮದಲ್ಲಿ ನೀವು ಏನೇನೋ ಕೆಟ್ಟ ಕೆಲಸ ಮಾಡಿರ್ತೀರ, ಏನೇನೋ ಮಾಡಿರ್ತೀರ, ಆದ್ರೂ ಕೂಡ ದುಡ್ಡು ಬರ್ತಿರುತ್ತೆ. ಇವತ್ತು ಅನೇಕ ಜನರನ್ನು ನೋಡ್ತೀರಾ ನೀವು, ಎಂತೆಂಥ ಕೆಲಸಗಳು ಮಾಡ್ತಾರೆ, ಮಾಡಬಾರ್ದು ಮಾಡ್ತಾರೆ, ಆದ್ರೂ ಹಣ ಓಡಿ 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 ಬರ್ತಿರುತ್ತೆ. ಯಾಕೆ ಈ ತರ ಆಗುತ್ತಂದ್ರೆ, ಅವರು ತಿಳಿದೋ ತಿಳಿಯದೆಯೋ ಜನ್ಮ ಜನ್ಮಾಂತರಗಳಲ್ಲಿ ಪುಣ್ಯ ಕಾರ್ಯವನ್ನು ಮಾಡಿರ್ತಾರೆ. ಏನೇ ಪುಣ್ಯ ಕಾರ್ಯಗಳು? ದಾನ ಧರ್ಮಗಳನ್ನ ಮಾಡಿರ್ತಾರೆ, ಆಮೇಲೆ ಅನಾಥರಿಗೆ ಸೇವೆ ಮಾಡಿರ್ತಾರೆ, ಅನಾಥರಿಗೆ ಧನ ಸಹಾಯ ಮಾಡಿರ್ತಾರೆ, ಬಡಬಗ್ಗರಿಗೆ ದುಡ್ಡು, ಊಟ, ಬಟ್ಟೆ ಹಂಚಿರ್ತಾರೆ, ಆಮೇಲೆ ಸಾಧು ಸಂತರ ಸೇವೆ ಮಾಡಿರ್ತಾರೆ, ಸಾಧು ಸಂತರಿಗೆ ಅನ್ನದಾನ ಮಾಡಿರ್ತಾರೆ, ಅವರಿಗೆ ಮಠದ ವ್ಯವಸ್ಥೆ, ಇರುವ ವ್ಯವಸ್ಥೆ, ಸಾಧು ಸಂತರಿಗೆ ವ್ಯವಸ್ಥೆ ಮಾಡಿರ್ತಾರೆ. ಅಂದ್ರೆ ಅನೇಕ ರೀತಿಯ ಪುಣ್ಯ ಸಂಪಾದನೆ ಮಾಡಿರ್ತಾರೆ. ಅಷ್ಟೇ ಅಲ್ಲ, ಅವರು ಕೊನೆ ಕೊನೆಗೆ ಅವರು ತಮ್ಮ ಸರ್ವಸ್ವವನ್ನ ದಾನ ಮಾಡಿಬಿಡ್ತಾರೆ ಮಠ ಮಂದಿರಗಳಿಗೆ, ಸಾಧು ಸಂತರಿಗೆ, ಬಡಬಗ್ಗರಿಗೆ ಅಥವಾ ಯಾವ ಸೇವಾ ಕೇಂದ್ರಗಳಿಗೆ ಅವರೆಲ್ಲ ದಾನ ಮಾಡಿಬಿಡ್ತಾರೆ ಸಾಯೋ ಸಮಯದಲ್ಲಿ. ಇದರ ಫಲ ಏನಾಗುತ್ತಂದ್ರೆ, ಇದರ ಫಲ ಅವನು ಮುಂದಿನ ಜನ್ಮದಲ್ಲಿ ಅವನು ಮುಂದಿನ ಜನ್ಮದಲ್ಲಿ ಶ್ರೀಮಂತರ ಮನೆಯಲ್ಲೇ ಹುಟ್ಟುತ್ತಾನೆ ಅವನು. ಯಾಕೆ? ಅದು ಪುಣ್ಯದ ಫಲ. ಅವನು ಮಾಡಿದ ಪುಣ್ಯ, ಆ ಅವನು ಪೂರ್ವ ಜನ್ಮ ಮಾಡಿದ ಪುಣ್ಯದ ಫಲದಿಂದ ಶ್ರೀಮಂತರ ಮನೆಯಲ್ಲೇ ಹುಟ್ಟುತ್ತಾನೆ. ಶ್ರೀಮಂತರ ಮನೆಯಲ್ಲೇ ಹುಟ್ಟಿ ಮತ್ತೆ ರಾಜ ವೈಭೋಗದಿಂದ ಮೆರಿತಾನೆ. ಅಲ್ಲಿಯೂ ಕೂಡ ಅವನು ಮತ್ತೆ ದಾನ ಧರ್ಮ ಬಿಡೋದಿಲ್ಲ, ಮತ್ತೆ ದಾನ ಧರ್ಮ ಬಿಡೋದಿಲ್ಲ, ದೇವಸ್ಥಾನಕ್ಕೆ ಹೋಗೋದು ಬಿಡೋದಿಲ್ಲ, ಮಹಾತ್ಮರನ್ನ ಭೇಟಿಯಾಗೋದು ಬಿಡೋದಿಲ್ಲ, ಸೇವೆ ಮಾಡೋದು ಬಿಡೋದಿಲ್ಲ, ಮತ್ತೆ ಅಲ್ಪ ಸ್ವಲ್ಪ ಸಾಧನೆನೂ ಬಿಡೋದಿಲ್ಲ, ಆಧ್ಯಾತ್ಮಿಕ ಸಾಧನೆನೂ ಬಿಡೋದಿಲ್ಲ.
ಹೀಗೆಲ್ಲ ಅವನು ಮಾಡ್ಕೊಂಡು ಹೋಗ್ತಾನೆ. ಹಾಗೆ ಅವನಿಗೆ ಜನ್ಮ ಜನ್ಮಾಂತರದಲ್ಲಿಯೂ ಕೂಡ ಹಣದ ಕಷ್ಟ ಬರೋದಿಲ್ಲ ಅಂತ ಅಲ್ಲ, ಹಣದ ಕಷ್ಟ ಎಲ್ಲರಿಗೂ ಬರುತ್ತೆ. ಆದ್ರೆ ಕೆಲವು ಸಮಯದಲ್ಲಿ ಫುಲ್ ಸ್ಟ್ರಕ್ ಆಗತ್ತೆ. ಯಾಕಾಗತ್ತಂದ್ರೆ ಕರ್ಮ, ಪೂರ್ವ ಜನ್ಮದ ಪುಣ್ಯ ತೀರ್ತು ಅಂದ್ರೆ ಎಣ್ಣೆ ಇರುವವರೆಗೆ ದೀಪ ಉರಿಯುತ್ತೆ. ಎಲ್ಲಿವರೆಗೆ ದೀಪದಲ್ಲಿ ಎಣ್ಣೆ ಇದೆಯೋ ಅಲ್ಲಿವರೆಗೆ ದೀಪ ಉರಿಯುತ್ತೆ. ಯಾವಾಗ ಎಣ್ಣೆ ಖಾಲಿ ಆಯ್ತೋ ಆಟೋಮೆಟಿಕ್ ದೀಪ ತಣ್ಣಗಾಗುತ್ತೆ. ಹಾಗೆ ಎಲ್ಲಿವರೆಗೆ ನಿಮ್ಮ ಪೂರ್ವ ಜನ್ಮದ ಪುಣ್ಯ ಇರುತ್ತೋ ಅಲ್ಲಿಯವರೆಗೆ ನಿಮ್ಮ ಹತ್ರ ದುಡ್ಡು ಇರುತ್ತೆ. ನೀವು ಜಪ್ಪಯ್ಯ ಅಂದ್ರೂ ದುಡ್ಡು ಬರೋದಿಲ್ಲ. ಏನ್ ಬೇಕಾದ್ರೂ ನೀವು ಸರ್ಕಸ್ ಮಾಡಿದ್ರು ಕೂಡ ಬಾ ಅಂದ್ರೆ ಬರೋದಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು? ಇಂಥ ಪರಿಸ್ಥಿತಿ ಇದ್ದಾಗ ಏನ್ ಮಾಡ್ಬೇಕು? ಒಂದು, ಇನ್ನೂ ಒಂದು ಕಾರಣನೂ ನಾನು ಹೇಳ್ತೀನಿ. ಆ ಸಾಡೆ ಸಾತು ಅಂತ ಹೇಳ್ತಾರೆ. ಈ ಸಾಡೆ ಸಾತು ಯಾರ ಜೀವನದಲ್ಲಿ ಇರ್ತೋ ತುಂಬಾ ಕಷ್ಟ, ತುಂಬಾ ನರಳಾಟ. ಇನ್ನೇನ್ ಕೆಲಸ ಆಗ್ಬೇಕು ಆಗ್ಬೇಕು ಸ್ಟಾಪ್ ಆಗ್ಬಿಡುತ್ತೆ. ಇನ್ನು ಯಾರಾದ್ರೂ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾರೆ, ಹೋಗ್ಬೇಕು ಇಸ್ಕೊಂಬರಕ್ಕೆ, ಅವ್ರು ಕೊಡ್ಬೇಕು, ಕೊಡೋದಿಲ್ಲ. ಎಂತೆಂಥ ಕೆಲಸಗಳು ಕೂಡ ಸ್ಟಾಪ್. ಎಷ್ಟು ನರಳಾಡ್ತಾರಂದ್ರೆ ಆ ಏಳು ವರ್ಷ ಏಳು ವರ್ಷ ತುಂಬಾ ನಾನು ಬಹಳ ಜನರನ್ನು ನೋಡಿದ್ದೀನಿ. ಯಾಕೆ ಸ್ವಯಂ ನಾನು ಕೂಡ ಅನುಭವಿಸಿದ್ದೀನಿ ಅದನ್ನ. ಆ ಆ ಸಂದರ್ಭದಲ್ಲಿ, ಸಾಡೆ ಸಾತ್ ಸಂದರ್ಭದಲ್ಲಿ ನೀವು ಯಾವ್ದಾದ್ರೂ ಸಾಧನೆ ಮಾಡ್ತೀರಂದ್ರೆ ಯಾವ ಸಾಧನೆನೂ ಸಿದ್ಧಿ ಆಗೋದಿಲ್ಲ. ಯಾವ್ದಾದ್ರು ಕೆಲಸ ಮಾಡ್ತಂದ್ರೆ ಯಾವ ಕೆಲಸನೂ ಆಗೋದಿಲ್ಲ. ಕಡ್ಡಿ ಹೋಗಿ ಗುಡ್ಡ ಆಗುತ್ತೆ. ಸಣ್ಣ ಸಮಸ್ಯೆ ಇರುತ್ತೆ, ಅದು ದೊಡ್ಡ ಸಮಸ್ಯೆ ಆಗಿ ನಿಂತ್ಕೊಂಡ್ಬಿಡುತ್ತೆ. ಈ ರೀತಿ ಆಗುತ್ತೆ ಸಾಡೆ ಸಾತ್ ಇದ್ದಾಗ. ಅಂದ್ರೆ ಬೇರೆ ಯಾರಾದ್ರನ್ನ ಆಶ್ರಯಿಸ್ಬೇಕು, ದೊಡ್ಡವ್ರನ್ನ ಆಶ್ರಯಿಸ್ಬೇಕು. ಆ ಸಂದರ್ಭದಲ್ಲಿ ನೀವು ಸ್ವತಂತ್ರವಾಗಿ ಏನು ಮಾಡಕ್ಕಾಗೋದಿಲ್ಲ. ಸ್ವತಂತ್ರವಾಗಿ ನೀವೇನು ಮಾಡಕ್ಕಾಗೋದಿಲ್ಲ, ತುಂಬಾ ಕಷ್ಟ. ಬೇರೆಯವರ ಆಶ್ರಯದಲ್ಲಿ ಇದ್ದು ಅವರ ಒಂದು ಇದರಲ್ಲೇನೆ ನೀವು ಬದುಕ್ಬೇಕಾಗತ್ತೆ. ಸಾಡೆ ಸಾತ್ ಸಂದರ್ಭದಲ್ಲಿ ಈ ತೊಂದರೆಗಳು ತುಂಬಾ ಆಗುತ್ತೆ. ಇದನ್ನ ನಾನು ಕೂಡ ಫೇಸ್ ಮಾಡಿದ್ದೀನಿ ಈ ರೀತಿ ಸಮಸ್ಯೆಯನ್ನ. ಅದು ಯಾರನ್ನೂ ಬಿಡೋದಿಲ್ಲ, ಸಾಧಕರನ್ನೂ ಬಿಡೋದಿಲ್ಲ, ಬಿಸ್ನೆಸ್ ಮ್ಯಾನ್ನೂ ಬಿಡೋದಿಲ್ಲ, ಯಾರನ್ನೂ ಬಿಡೋದಿಲ್ಲ. ಆದ್ರೆ ಒಂದು ಮನೆಯಲ್ಲಿ ಏಳೆಂಟು ಜನ ಇರ್ತೀವಪ್ಪ. ಏಳೆಂಟು ಜನ ಇದ್ದಾಗ ಈ ಯಾರಿಗೆ ಈ ದೋಷಗಳು ತಟ್ಟಿ ಯಾರಿಗೆ ಪರಿಣಾಮ ಬೀರ್ತವೆ ಅಂದಾಗ, ಯಾರು ಮನೆ ಯಜಮಾನಿಕೆ ಮಾಡ್ತಿರ್ತಾನೋ, ಇಡೀ ಮನೆ ವ್ಯವಹಾರವನ್ನು ಯಾರು ಮಾಡ್ತಿರ್ತಾನೋ ಆತನಿಗೆ ಏನಾದ್ರೂ ಈ ರೀತಿ ತೊಂದರೆ ಆದ್ರೆ ಉಳ್ದವ್ರಿಗೆಲ್ಲರಿಗೂ ತೊಂದರೆ ಆಗ್ತವೆ, ಮನೆಯವ್ರಿಗೂ ಕೂಡ ತೊಂದರೆ ಆಗುತ್ತೆ. ಆ ವ್ಯಕ್ತಿ ವ್ಯವಹಾರ ಮಾಡ್ತಾ ಇದ್ರೆ, ಮನೆ ಯಜಮಾನಿಕೆ ಮಾಡ್ತಾ ಇದ್ರೆ, ಮನೆ ನಡೆಸ್ತಾ ಇದ್ರೆ ಆತನಿಗೆ ಏನಾದ್ರೂ ಈ ರೀತಿ ತೊಂದರೆ ಬಂದ್ಬಿಟ್ರೆ ಮನೆಯವ್ರು ಎಲ್ಲರಿಗೂ ಅವ್ರ ಭಾಗ್ಯದಲ್ಲಿ ಇರೋದಿಲ್ಲ. ಆದ್ರೆ ಅವರ ಪರಿಣಾಮ, ಆ ಮನೆ ಯಜಮಾನ ಪರಿಣಾಮ ಮನೇಲಿ ಇರೋರಿಗೂ ಕೂಡ ಬೆಳೆಯಕ್ ಪ್ರಾರಂಭವಾಗುತ್ತೆ. ಮತ್ತೆ ಇದು ಹೊರಗೆ ಬರೋದು ಹೇಗೆ? ಇದಕ್ಕೆ ಹೊರಗೆ ಬರೋದು ಹೇಗೆ ಅಂದ್ರೆ, ಅವರು ಸಾಡೆ ಸಾತಿರೋವರೆಗೂ ಭಗವಂತನ ನಾಮಸ್ಮರಣೆ ಮಾಡ್ಕೊಂಡು ಹೋಗ್ಬೇಕು. ಅವ್ರ ಜೊತೆಯಲ್ಲಿರುವವರು ಯಾರಿದ್ದಾರೆ, ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅಂಥವ್ರು ಸ್ವಲ್ಪ ಸಾಧನೆ ಮಾಡಿದ್ರೆ, ಆಧ್ಯಾತ್ಮಿಕ ಸಾಧನೆಯಲ್ಲಿ ಹೋದ್ರೆ, ನೀವು ಆಧ್ಯಾತ್ಮಿಕ ಸಾಧನೆಯಲ್ಲಿ ಮುನ್ನಡೆದ್ರೆ ತೀವ್ರತೆ ಕಡಿಮೆ ಆಗುತ್ತೆ. ಈಗ ಖಾರ ತಿಂದಿರ್ತೀರ, ಖಾರ ತಿಂದಿರ್ತೀರ, ಆದ್ರೆ ಹ ಹ ಹ ಅಂತಿರ್ತೀರ. ಆದ್ರೆ ಖಾರದ ತೀವ್ರತೆ ಕಮ್ಮಿ ಆಗ್ಬೇಕಂದ್ರೆ ಸ್ವಲ್ಪ ಬೆಲ್ಲ ಸಕ್ಕರೆ ಬಾಯಾಗ ಹಾಕೊಂಡ್ರೆ ಸ್ವಲ್ಪ ತೀವ್ರತೆ ಕಮ್ಮಿ ಆಗುತ್ತೆ. ಆದ್ರೆ ಆ ತೀವ್ರತೆ ಇದ್ದೇ ಇರುತ್ತೆ, ಆದ್ರೆ ಬೆಲ್ಲ ಸಕ್ಕರೆ ತೀವ್ರತೆಯನ್ನ ಕಮ್ಮಿ ಮಾಡುತ್ತೆ. ಹಂಗೆ ಆಧ್ಯಾತ್ಮಿಕ ಮಾರ್ಗದಲ್ಲಿ ಬಂದಾಗ ನಿಮಗೆ ಇದು ಏನು ಪ್ರಾರಬ್ಧ ಏನಿರುತ್ತೋ ಅದರ ಜೊತೆಗೆ ಇದು ನಿಮಗೆ ಶಾಂತಿ ನೆಮ್ಮದಿಯನ್ನ ಕೊಡುತ್ತೆ. ಆಧ್ಯಾತ್ಮಿಕ ಸಾಧನೆ ಶಾಂತಿ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ. ಜೊತೆಗೆ ನಿಮ್ಮ ಜೀವನಕ್ಕೆ ಏನು ಅನಿವಾರ್ಯತೆ ಇದೆ ಅಷ್ಟನ್ನಾದ್ರೂ ಪೂರೈಸುತ್ತೆ. ಆ ಕೆಟ್ಟಗಳಿಗೆ ಕಳೆಯುವವರೆಗೆ ಅದು ಒಂದ್ ರೀತಿ ತಪಸ್ಸಿನ ತರ ನೀವು ಜೀವನವನ್ನ ನಡೆಸ್ಬೇಕಾಗುತ್ತೆ ಆ ಸಂದರ್ಭದಲ್ಲಿ, ಅಂದ್ರೆ ಕಷ್ಟದ ಸಂದರ್ಭದಲ್ಲಿ. ಅಂತ ಸಂದರ್ಭದಲ್ಲಿ ನಿಮ್ಮ ಹೆಂಡತಿ ಆಗ್ಲಿ, ನಿಮ್ಮ ಮಕ್ಕಳಾಗ್ಲಿ ನಮ್ಮ kundalini_Rajayoga ಸಾಧನೆ ದೀಕ್ಷೆ ತೆಗೆದುಕೊಂಡು ಸಾಧನೆ ಮಾಡಿದ್ರೆ ಸ್ವಲ್ಪ ನೀವು ಮೇಲೆ ಏರೋಕೆ ಇದು ಒಂದು ಅನುಕೂಲ ಆಗುತ್ತೆ. ಏನಪ್ಪಾ ಇದು kundalini_Rajayoga ಸಾಧನೆ ಅಂದ್ರೆ, ಇದು ನಿಮ್ಮ ಜನ್ಮ ಜನ್ಮಾಂತರದ ಪ್ರಾರಬ್ಧ ಕರ್ಮಗಳನ್ನ ನಾಶ ಮಾಡುವಂತ ಸಾಧನೆ. ನೀವು ಪೂರ್ವ ಜನ್ಮದಲ್ಲಿ ಏನಾದ್ರೂ ಕರ್ಮಗಳು, ಪಾಪ ಕರ್ಮಗಳು ಮಾಡಿದ್ರೆ ಅವುಗಳನ್ನೆಲ್ಲ ಗಾಯತ್ರಿ ಮಾತೆ ಗಾಯತ್ರಿ ಮಾತೆ ಜಪ ಮಾಡೋದ್ರಿಂದ ಕರ್ಮಗಳನ್ನೆಲ್ಲ ಕಳೆದು ಫ್ರೆಶ್ ಮನುಷ್ಯನಾಗ್ತೀರ. ಆವಾಗ ನಿಮ್ಗೆ ಹೊಸ ಮಾರ್ಗಗಳು ಸಿಗ್ತವೆ. ಜಾಬ್ ಇಲ್ಲಾಂದ್ರೆ ಜಾಬ್ ಸಿಗ್ತವೆ. ಆರೋಗ್ಯ ಏನಾದ್ರೂ ಹೆಚ್ಚು ಕಮ್ಮಿ ಇದ್ರೆ ಒಳ್ಳೆ ಆರೋಗ್ಯ ಸಿಗುತ್ತೆ. ಆಮೇಲೆ ಅರ್ಧಕ್ಕೆ ನಿಂತಿಂತ ಕೆಲಸಗಳು ಅವು ಪರಿಪೂರ್ಣ ಆಗ್ತವೆ. ಕುಟುಂಬದ ಸಮಸ್ಯೆಗಳು ತಾವ್ ತಾವಾಗಿ ಎಲ್ಲ ಸರ್ಕಂತ ಹೋಗ್ತವೆ. ಯಾರಾದರೂ ದೂರ ಹೋದ ಬಂಧುಗಳು ತಾವಾಗಿನೇ ಬರ್ತಾರೆ. ಯಾರು ನಿಮ್ಮನ್ನು ಮಾತಾಡ್ಸ್ತಾ ಇರೋದಿಲ್ವೋ ಅವರೆಲ್ಲ ತಾವೇ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ. ಯಾರು ನಿಮ್ಮನ್ನು ದ್ವೇಷ ಮಾಡ್ತಾ ಇರ್ತಾರೋ ಅವರೆಲ್ಲ ಪ್ರೀತಿಸಕ್ ಪ್ರಾರಂಭ ಮಾಡ್ತಾರೆ. ಆಮೇಲೆ ನಿಮ್ಗೆ ಒಳ್ಳೆ ಜಾಬು, ಸೊ ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಇದೆಲ್ಲ ಸಿಗಕ್ ಪ್ರಾರಂಭವಾಗುತ್ತೆ.
Kundalini_Rajayoga ಇದನ್ನ ಮಾಡೋದ್ರಿಂದ ನಿಮಗೆ ದುಡ್ಡುನು ಬರುತ್ತೆ. ದುಡ್ಡು ಬರುತ್ತೆ ಅಂದ್ರೆ ದುಡ್ಡಿನ ಸುರಿಮಳೆ ಬರೋದಿಲ್ಲ, ನಿಧಾನಗತಿಯಲ್ಲಿ ನಿಧಾನಗತಿಯಲ್ಲಿ ಒಂದು ದುಡ್ಡಿಗೆ ಒಂದು ಮಾರ್ಗ ಸಿಗುತ್ತೆ. ಆದ್ರೆ ತಾಳ್ಮೆ ಬೇಕು, ತಾಳ್ಮೆ ಬೇಕು. ಒಂದೇ ಸಲ ಯಾವುದು ಬರೋದಿಲ್ಲ. ಒಂದೇ ಸಲ ಯಾವಾಗ ಬರ್ತಂದ್ರೆ ನಿಮ್ಮ ಪೂರ್ವ ಜನ್ಮದ ಪುಣ್ಯ ಏನಾದ್ರೂ ಬಹಳ ಇತ್ತು ಅಂದ್ರೆ ಒಂದೇ ಸಲ ದುಡ್ಡು ಬರುತ್ತೆ. ಯಾವಾಗ ಕರ್ಮ ಕಳಿತೆ ಅಂದ್ರೆ ಅದು ಹೆಂಗ್ ಹೋಗುತ್ತೋ ಗೊತ್ತಾಗೋದಿಲ್ಲ ನಿಮ್ಗೆ. ಅದಕ್ಕೆ ಯಾವ ನಾನಾ ರೀತಿ ಕಾರಣಗಳಿರ್ಬೋದು, ಒಂದೇ ಕಾರಣ ಅಲ್ಲ. ಒಟ್ಟು ನಿಮ್ ಕೈಯಾಗ ದುಡ್ಡು ಹೋಗ್ಬೇಕು, ನಿಮ್ ಕರ್ಮ ಮೊಯ್ ಅಲ್ಲಿಗೆ ಪುಣ್ಯ ತೀರ್ತೀವಿ ಅಂದ್ರೆ ಯಾವ ರೀತಿ ಆದ್ರೂ ದುಡ್ಡು ಹೋಗ್ಬಿಡುತ್ತೆ. ಆದ್ರೆ ಬರೋದಿಲ್ಲ, ಜಪ್ಪಯ್ಯ ಅಂದ್ರೆ ದುಡ್ಡು ಬರೋದಿಲ್ಲ. ಈ ರೀತಿ ಆಗುತ್ತೆ. ತುಂಬಾ ಜನ ನನಗೆ ಫೋನ್ ಮಾಡಿ ಕೇಳ್ತಾರೆ, ದುಡ್ಡಿನ ಸಮಸ್ಯೆ ಇದೆ, ನನಗೆ ದುಡ್ಡಿನ ಸಮಸ್ಯೆ ಇದೆ, ಏನ್ ಮಾಡೋದು, ನಾನು ಸಾಲ ಮಾಡ್ಕೊಂಡಿನಿ, ನಾನು ಮನೆ ಕಟ್ಸ್ಬಿಟ್ಟಿನಿ, ಸಾಲ ಮಾಡ್ಕೊಂಡಿದ್ದೀನಿ, ನಾನು ಗಾಡಿ ತಗೊಂಡ್ಬಿಟ್ಟಿನಿ, ಸಾಲ ಮಾಡ್ಕೊಂಬಿಟ್ಟಿನಿ, ನಾನು ತೀರ್ಸ್ಬೇಕಾಗಿದೆ, ಏನಾದ್ರೂ ದಾರಿ ತೋರಿಸಿ, ಏನನ್ನ ಸಾಧನೆ ಕೊಡಿ. ನೋಡಿ, ನಿಮ್ಗೆ ಏನೇ ಸಾಧನೆ ಕೊಟ್ರು ಕೂಡ ಬೇರೆ ಬೇರೆ ಸಾಧನೆಗಳು, ಬೇರೆ ಬೇರೆ ಸಾಧನೆಗಳು ಏನಾದ್ರೂ ತಂತ್ರ ಸಾಧನೆ ಅಂತ ಇಂತ ಬೇರೆ ಬೇರೆ ಸಾಧನೆ ಕೊಟ್ಟರು ಕೂಡ ಅವು ಶಕ್ತಿಗಳು ಒಲಿಯೋದಿಲ್ಲ ನಿಮ್ಗೆ. ಯಾಕಂದ್ರೆ ಶಕ್ತಿಗಳು ಒಲಿಬೇಕಾದ್ರೂ ಕೂಡ ನಿಮ್ಮಲ್ಲಿ ಪುಣ್ಯ ಇರಬೇಕಾಗತ್ತೆ. ಎಲ್ಲ ಪುಣ್ಯ ಕಳ್ಕೊಂಡ ಮೇಲೆ, ಎಲ್ಲ ತಪೋಬಲ ತಪಶಕ್ತಿ ಕಳ್ಕೊಂಡ ಮೇಲೆ ಯಾವ ಶಕ್ತಿನೂ ನಿಮ್ಮನ್ನ ಕೈ ಹಿಡಿಯೋದಿಲ್ಲ. ಭಗವಂತನೇ ನಿಮಗೆ ಗತಿ, ಭಗವಂತನೇ ನಿಮಗೆ ಗತಿ. ಆ ಭಗವಂತನ ನಾಮಸ್ಮರಣೆ ಮಾಡ್ಕೊಂಡು ಭಗವಂತನಲ್ಲಿ ಶರಣಾಗತಿ ಭಾವದಿಂದ ಹೋದ್ರೆ ಮಾತ್ರ ನಿಮಗೆ ದಾರಿ. ಅಥವಾ ನಮ್ಮ Kundalini_Rajayoga ದೀಕ್ಷೆ ತಗೊಂಡು, ಆ ನೀವಾಗ್ಲಿ ನಿಮ್ಮ ಮನೆಯವರಾಗ್ಲಿ ಯಾರಾದ್ರೂ ದೀಕ್ಷೆ ತಗೊಂಡು ಸಾಧನೆ ಮಾಡಿ ಅಂದ್ರೆ ಆವಾಗ ಎಲ್ಲರದು ಕರ್ಮನೂ ಕೂಡ ಸ್ವಲ್ಪ ಕಳೆಯುತ್ತೆ, ಸ್ವಲ್ಪ ಬೆಳಕಾಗತ್ತೆ, ಜೀವನಕ್ಕೆ ಒಂದು ಅನುಕೂಲ ಆಗತ್ತೆ. ಅದಕ್ಕೆ ನಾವು ಪ್ರತಿ ಭಾನುವಾರ Kundalini_Rajayoga ದೀಕ್ಷೆ ಕೊಡ್ತಾ ಇದ್ದೀವಿ. ಇದು Kundalini_Rajayoga ಎಂಬುದು ಬ್ರಹ್ಮವಿದ್ಯೆ. ಇದು ತುಂಬಾ ಜನ ಯೂಟ್ಯೂಬ್ ಅಲ್ಲಿ ಕುಂಡಲಿನಿ ಬಗ್ಗೆ ಕಲಿಬೇಡ್ರಿ, ಅದು ಹಾಗೆ ಇದು ಹೀಗೆ ಅಲ್ಲ, ಅವ್ರಿಗೆ ಅನುಭವನೇ ಇರೋದಿಲ್ಲ, ಸಾಧನೆ ಮಾಡಿರೋದಿಲ್ಲ. ಅಂತವ್ರು ಗಂಟೆಗಟ್ಟಲೆ ಭಾಷಣಗಳು ಮಾಡ್ತಾರೆ. ಯಾಕಂದ್ರೆ ಇವತ್ತು ನೂರ ಎಂಟು ಯೂಟ್ಯೂಬ್ ಚಾನೆಲ್ಗಳು ಬಂದ್ಬಿಟ್ಟಿದ್ದಾವೆ. ತಮಗ್ ತಿಳಿದು ತಾವು ಹೇಳ್ತಾ ಇರ್ತಾರೆ, ತಮಗ್ ತಿಳಿದು ತಾವು ಹೇಳ್ಕೊಂತ ಹೋಗ್ತಾ ಇರ್ತಾರೆ. ಹಾ ಅವ್ರಿಗೆ ಏನ್ ತಿಳಿಯುತ್ತೆ, ಅವ್ರಿಗೆ ವ್ಯೂಸ್ ಆಗ್ಬೇಕು, ಬಹಳ ಜನ ನೋಡ್ಬೇಕು. ಯಾಕಂದ್ರೆ ಅಂತವ್ರನ್ನ ಫಾಲೋ ಮಾಡಕ್ಕೂ ಕೂಡ ಎಷ್ಟೋ ಜನ ಇರ್ತಾರಲ್ವಾ. ಹಾಗೆ ಜನ ಯಾರು ಉದ್ಧಾರ ಆಗ್ಬೇಕು ಅನ್ನೋ ಇರೋ ಇದ್ದವ್ರಿಗೂ ಕೂಡ ಅಡ್ಡಗಾಲ ಹಾಕ್ಬಿಡ್ತಾರೆ. ಅನ್ ಹೌದಾ, ಅಂತವ್ರ ಮಾತು ಕೇಳಿಬಿಟ್ಟು ಈ ಸಾಧನೆ ಮಾಡ್ಬೇಕು, ನಾವು ಮುಂದೆ ಹೋಗ್ಬೇಕು, ಜೀವನದಲ್ಲಿ ಏನನ್ನ ಸಾಧಿಸ್ಬೇಕು ಅನ್ನೋರು ಕೂಡ ಹಿಂದುಳಿದು ಬಿಡ್ತಾರೆ, ಹಿಂದೇಟ್ ಹಾಕ್ತಾರೆ. ಅಂದ್ರೆ ಎಲ್ಲರೂ ಹಾಗೆ ಇರೋದಿಲ್ಲ. ಕುಂಡಲಿನಿ ಹೆಸರಿನಲ್ಲಿ ಫ್ರಾಡ್ ಮಾಡೋರು ಇದ್ದಾರೆ, ಇಲ್ಲ ಅಂತಲ್ಲ, ಎಲ್ಲರೂ ಆಗಿರೋದಿಲ್ಲ. ನಾವು ನೋಡಿ ಅನೇಕ ಜನ ಸಾಧಕರದ ನೇರ ಮಾರ್ಗದರ್ಶನ, ಅವರ ಒಂದು ಅಭಿಪ್ರಾಯ ಅನಿಸಿಕೆಗಳನ್ನ ವಿಡಿಯೋ ಮಾಡಿ ಹಾಕ್ತೀವಿ. ಆರು ತಿಂಗಳ ಸಾಧನೆ ಮಾಡಿದ್ಮೇಲೆ ವಿಡಿಯೋ ಕಂಪಲ್ಸರಿ ಎಲ್ಲರೂ ವಿಡಿಯೋ ಮಾಡಿ ಹಾಕ್ತಾ ಇದ್ದೀವಿ. ಎಷ್ಟೋ ಜನ ತಪ್ಸ್ಕೊಂಡು ಇದ್ದಾರೆ, ಆದ್ರೆ ನಮ್ಮ ಕೈಯಲ್ಲಿ ಸಿಕ್ಕವರು ಎಲ್ಲ ವಿಡಿಯೋ ಮಾಡಿ ಹಾಕ್ತಾ ಇದ್ದೀವಿ. ಅವ್ರ ಅಡ್ರೆಸ್, ಫೋನ್ ನಂಬರ್ ಕೂಡ ಕೊಡ್ತಾ ಇದ್ದೀವಿ. ನಿಮಗೆ ಡೌಟ್ ಇದ್ರೆ ಅವ್ರು ಫೋನ್ ಮಾಡಿ ಅವ್ರ ಹತ್ರ ಹೋಗಿ ನೇರವಾಗಿ ಮಾತಾಡ್ಕೊಂಡ್ಬಂದು ಆಮೇಲೆ ದೀಕ್ಷೆನೂ ತಗೋಬಹುದು. ನಮ್ದು ಅಲ್ಪ ಗುರುಕಾಣಿಕೆ ಇರುತ್ತೆ, ಗುರುಕಾಣಿಕೆಯನ್ನ ಸಲ್ಲಿಸಿ ನೀವು ದೀಕ್ಷೆ ತಗೋಬೇಕು. ಕಠೋರ ಸಾಧನೆ ನಮ್ದು, ಕಠೋರ ಸಾಧನೆ, ಬ್ರಹ್ಮಚರ್ಯ ಪಾಲನೆ ಕಡ್ಡಾಯ, ನಾನ್ ವೆಜ್ ಮುಟ್ಟಂಗಿಲ್ಲ ಸಾಧನೆ ಸಂದರ್ಭದಲ್ಲಿ. ಆಮೇಲೆ ದುಶ್ಚಟಗಳು ಏನು ಇರಂಗಿಲ್ಲ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇ ಸಾಧನೆ ಮಾಡಬೇಕು. ಬೆಳಗ್ಗೆ ಒಂದೂವರೆ ಎರಡು ಗಂಟೆ, ಸಂಜೆ ಒಂದೂವರೆ ಎರಡು ಗಂಟೆ ಕರೆಕ್ಟಾಗಿ ಸಾಧನೆ ಮಾಡ್ಕೊಂತ ಬನ್ನಿ. ಆರು ತಿಂಗಳಲ್ಲಿ ನಿಮ್ಮ ದೇ ಎಷ್ಟು ಬದಲಾವಣೆ ಆಗುತ್ತೆ. ನೀವು ಅಲ್ಲಿ ಇಲ್ಲಿ ಸುತ್ತಾಡೋಕ್ಕಿಂತ, ಆ ಅಲ್ಲಿ ಇಲ್ಲಿ ಸುತ್ತಾಡಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ, ಅಲ್ಲಿ ಇಲ್ಲಿ ದುಡ್ಡು ವೇಸ್ಟ್ ಮಾಡೋದಕ್ಕಿಂತ ನೀವು ಇಲ್ಲಿ ಬಂದು ಸಾಧನೆ ಮಾಡಿ ನೋಡಿ. ನಾವು ನಮ್ಮ ಹತ್ರ ಬಂದು ಸಾಧನೆ ಮಾಡಿ ಇಲ್ಲೇ ಇರಿ ಅಂತ ಹೇಳೋದಿಲ್ಲ. ಆನ್ಲೈನ್ ಅಲ್ಲೇ ದೀಕ್ಷೆ ಕೊಡ್ತೀವಿ. ನಿಮ್ಮ ಮನೆಯಲ್ಲಿ ಒಂದು ಚಿಕ್ಕದೊಂದು ದೇವ್ರ ಮನೆ ಮಾಡ್ಕೊಂಡು ಅಥವಾ ಬೆಡ್ರೂಮ್ ಅಲ್ಲಿ ಕುಂತ್ಕೊಂಡು ನಾವು ಹೇಳಿದ್ದನ್ನ ಸಾಧನೆ ಕರೆಕ್ಟಾಗಿ ಆರು ತಿಂಗಳ ಮಾಡಿ, ರಹಸ್ಯವಾಗಿ ಸಾಧನೆ ಮಾಡಿ, ಯಾರಿಗೂ ಹೇಳಬೇಡಿ, ರಹಸ್ಯವಾಗಿ ನೋಡಿ ಮಾಡಿ ನಿಮಗ ಅನುಭವ ಹೇಗಾಗುತ್ತೆ ಆಮೇಲೆ ನೀವೇ ಬಂದು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಹೇಳ್ತೀರಾ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.